ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಕನ್ನಡ ಪದ್ಯಭಾಗ ಒಂದು ಕದಡಿದ ಸಲಿಲಂ ತಿಳಿವಂದದೆ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರ ವಿವರಣೆಯ ಭಾಗ ಒಂದಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ನನ್ನ ಒಂದು ವಿಡಿಯೋನಲ್ಲಿ ಈ ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಸಂದರ್ಭ ಸೂಚಿಸಿ ವಿವರಿಸಿ ಹಾಗೂ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಿಸಿ ಈ ಒಂದು ಎರಡು ಮೇನ್ಗೆ ಸಂಬಂಧಪಟ್ಟಂತೆ ನಾನು ಉತ್ತರಗಳನ್ನು ನೀಡ್ತೇನೆ. ಹಾಗಾದ್ರೆ ವಿಡಿಯೋಗೆ ಹೋಗೋಣ. ಮೊದಲನೇ ಪ್ರಶ್ನೆ, ಉಳಿದವರ ಅಳಿವು ಎನಗೇವುದೆಂದು. ಉಳಿದವರ ಅಳಿವು ಎನಗೇವುದೆಂ ಈ ಸಾಲನ್ನ ಕವಿ ನಾಗಚಂದ್ರರವರು ಬರೆದಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯದಿಂದ ಆಯ್ದ ಪದ್ಯಭಾಗವಾದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಒಂದು ಆಯ್ಕೆ ಎಲ್ಲ ಒಂದು ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳಿಗೂ ಸಹ ಸೇಮ್ ಆಗಿರುತ್ತೆ. ಹಾಗಾಗಿ ನಾನು ಒಂದೇ ಒಂದು ಪ್ರಶ್ನೆಗೆ ಮಾತ್ರ ಈ ಒಂದು ಆಯ್ಕೆಯನ್ನ ನಾನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೇನೆ. ಈ ಸಾಲನ್ನ ಕವಿ ನಾಗಚಂದ್ರ ಬರೆದಿರುವ ರಾಮಚಂದ್ರ ಚರಿತ ಪುರಾಣ ಎಂಬ ಕಾವ್ಯದಿಂದ ಆಯ್ದ ಪದ್ಯ ಭಾಗವಾದ ಕದಡಿದ ಸಲಿಲಂ ತಿಳಿವಂದದೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಒಂದು ಪ್ರಶ್ನೆಗೆ ಉತ್ತರವಾಗಿ, ರಾವಣನ ಎದುರು ಪ್ರತ್ಯಕ್ಷವಾದ ಬಹುರೂಪಿಣಿ ವಿದ್ಯೆ ತಾನು ರಾಮ ಲಕ್ಷ್ಮಣರನ್ನು ಬಿಟ್ಟು ಉಳಿದವರನ್ನು ಸಂಹರಿಸುವುದಾಗಿ ಹೇಳಿದಾಗ ಆತ ಈ ರೀತಿ ಪ್ರತಿಕ್ರಿಯಿಸುತ್ತಾನೆ. ರಾವಣನ ಪ್ರಾರ್ಥನೆಗೆ ಓಗೊಟ್ಟು ಆರ್ಭಟಿಸುತ್ತಾ ಬಂದು ಪ್ರತ್ಯಕ್ಷವಾದ ವಿದ್ಯಾದೇವತೆ ತಾನು ಚಕ್ರಧಾರಿಯಾದ ಲಕ್ಷ್ಮಣನನ್ನು ಚರಮ ದೇಹಧಾರಿಯಾದ ರಾಮನನ್ನು ಬಿಟ್ಟು ಉಳಿದವರನ್ನು ಜೀವಸಹಿತ ಉಳಿಯಲು ಬಿಡುವುದಿಲ್ಲ ಎಂದಾಗ ರಾವಣ ತನಗೆ ರಾಮ ಲಕ್ಷ್ಮಣರ ಹೊರತಾಗಿ ಉಳಿದವರ ಅಳಿವು ಅಂದ್ರೆ ನಾಶ ಅಗತ್ಯವಿಲ್ಲ ಎಂಬುದಾಗಿ ವಿದ್ಯೆಗೆ ಹೇಳಿ ನಮಸ್ಕರಿಸಿ ಬೀಳ್ಕೊಡುತ್ತಾನೆ ಎಂದು ಕವಿ ವರ್ಣಿಸುತ್ತಾನೆ. ಈ ಒಂದು ವಾಕ್ಯದ ಸ್ವಾರಸ್ಯ ರಾವಣನ ಬಹುರೂಪಿಣಿ ವಿದ್ಯಾ ಸಾಧನೆಯ ಉದ್ದೇಶವೇನೆಂದು ಈ ವಾಕ್ಯದಲ್ಲಿ ವ್ಯಕ್ತವಾಗುತ್ತದೆ. ಎರಡನೇ ಪ್ರಶ್ನೆ, ಸಮಧಿಕರ್ ಆರ್ ಜಗತ್ರಯದೊಳು ಇನ್ನು ಎನಗೆ. ಸಮಧಿಕರ್ ಆರ್ ಜಗತ್ರಯದೊಳು ಇನ್ನು ಎನಗೆ ಅಂದ್ರೆ ಬಹುರೂಪಿಣಿ ವಿದ್ಯೆಯ ಪ್ರಭಾವವನ್ನು ಪರೀಕ್ಷಿಸಿ ದೃಢಪಡಿಸಿಕೊಂಡಂತಹ ರಾವಣನು ಸಂತೋಷಗೊಂಡು ತನ್ನ ಪರಾಕ್ರಮವನ್ನು ಹೊಗಳುವಾಗ ಈ ಮಾತನ್ನು ರಾವಣನು ಹೇಳುತ್ತಾನೆ. ತನ್ನ ಅಂತಃಪುರದ ಸ್ತ್ರೀಯರನ್ನು ಕಾಡಿದ ಅಂಗದಾದಿಗಳನ್ನು ಭೂಭೃಂಗದಿಂದಲೇ ಸೆರೆಗೈದು ತಂದು ಬಹು ಪ್ರಕಾರದಿಂದ ಹಿಂಸೆ ನೀಡುತ್ತೇನೆಂದು ಅವರನ್ನು ಸಂತೈಸಿದ ರಾವಣ ತದನಂತರ ಶಾಂತಿ ಜಿನ ಭವನದಲ್ಲಿ ಮಹಾಪೂಜೆ ಮಾಡಿಸಿ ಆನಂತರ ಬಹುರೂಪಿಣಿ ವಿದ್ಯೆಯ ಪ್ರಭಾವವನ್ನು ಪರೀಕ್ಷಿಸಿ ನೋಡಿ ಸಂತೋಷಗೊಂಡು ಇನ್ನು ಮೇಲೆ ಮೂರು ಜಗತ್ತಿನಲ್ಲಿ ನನ್ನ ಜೊತೆ ಸರಿಸಮನಾಗಿ ನಿಲ್ಲಬಲ್ಲವರು ಯಾರಿದ್ದಾರೆ ಎಂದು ಹೆಮ್ಮೆ ಪಡುತ್ತಾ ಈ ಮಾತನ್ನಾಡುತ್ತಾನೆ. ಈ ವಾಕ್ಯದ ಸ್ವಾರಸ್ಯ ರಾವಣನ ಆತ್ಮ ಪ್ರಶಂಸೆಯ ರೂಪದಲ್ಲಿ ಈ ಸಾಲು ಬಹು ಸೊಗಸಾಗಿ ಮೂಡಿಬಂದಿದೆ. ಮೂರನೇ ಪ್ರಶ್ನೆ, ಏನಂ ಕೇಳ್ದೆಪನು ಪೊಲ್ಲವಾರ್ತಿಯನ್ ಇನ್. ಪೌರುಷದ ಬೆಡಗಿನಿಂದ ತನ್ನತ್ತ ಬರುತ್ತಿದ್ದ ರಾವಣನನ್ನು ಕಂಡ ಸೀತೆ ಆತಂಕ ಪಡುತ್ತಾ ತನ್ನ ಮನದಲ್ಲಿಯೇ ಈ ಮಾತನ್ನು ಹೇಳಿಕೊಳ್ಳುತ್ತಾಳೆ. ಪ್ರಮದ ವನದಲ್ಲಿ ರಾಕ್ಷಸ ಸ್ತ್ರೀಯರೊಂದಿಗೆ ಇದ್ದ ಸೀತೆ ರಾವಣನ ಆಗಮನವನ್ನು ಕಂಡು ಅತೀವ ಆತಂಕಕ್ಕೆ ಒಳಗಾಗುತ್ತಾಳೆ. ರಾಮ ಲಕ್ಷ್ಮಣರಿಗೆ ಸಂಬಂಧಿಸಿದ ಯಾವ ಕೆಟ್ಟ ವಾರ್ತೆಯನ್ನು ಇನ್ನು ತಾನು ರಾವಣನ ಬಾಯಿಂದ ಕೇಳುತ್ತೇನೋ ಎನ್ನುತ್ತಾ ತಲ್ಲಣಿಸುತ್ತಾಳೆ. ಈ ವಾಕ್ಯದ ಸ್ವಾರಸ್ಯ ರಾವಣನ ಹಿಡಿತದಲ್ಲಿದ್ದ ಸೀತೆ ಮಾನಸಿಕ ಬೇಗುದಿಯಲ್ಲಿ ನರಳುವುದನ್ನು ಈ ಸಾಲು ಸಮರ್ಥ ರೀತಿಯಲ್ಲಿ ಬಿಂಬಿಸಿದೆ. ನಾಲ್ಕನೇ ಪ್ರಶ್ನೆ, ಅಸಾಧ್ಯಮಪ್ಪ ಮರುವಕ್ಕಂ ಇಲ್ಲ. ಬಹುರೂಪಿಣಿ ವಿದ್ಯೆ ಸಾಧಿತವಾದ ಬಳಿಕ ಸೀತೆಯ ಬಳಿ ಬಂದು ರಾವಣ ಆಕೆಯನ್ನು ಓಲೈಸುವ ಪ್ರಯತ್ನದಲ್ಲಿ ಈ ಮಾತನ್ನು ಆಡುತ್ತಾನೆ. ಬಹುರೂಪಿಣಿ ವಿದ್ಯೆ ದಕ್ಕಿದ ಬಳಿಕ ರಾವಣ ಮೂಜಗದಲ್ಲಿ ತನ್ನನ್ನು ಎದುರಿಸುವವರು ಯಾರಿದ್ದಾರೆ ಎಂದು ಬೀಗುತ್ತಾ ಸೀತೆಯ ಮುಖವೆಂಬ ಕಮಲವನ್ನು ನೋಡುವ ಕಾತುರದಿಂದ ಆಕೆ ಇದ್ದ ಪ್ರಮದವನಕ್ಕೆ ಹೂ ಬಾಣಗಳಿಲ್ಲದ ಮನ್ಮಥನಂತೆ ಪೌರುಷದ ಬೆಡಗನ್ನು ಚೆಲ್ಲುತ್ತಾ ಬಂದು ಸೀತೆಯನ್ನು ಕುರಿತು ತನಗೆ ಬಹುರೂಪಿಣಿ ಎಂಬ ಅಪರೂಪದ ವಿದ್ಯೆ ಸಾಧಿತವಾಗಿದೆ, ಇನ್ನು ಅಸಾಧ್ಯವಾದ ಪ್ರತಿಪಕ್ಷವೇ ನನಗಿಲ್ಲ, ಇನ್ನಾದರೂ ರಾಮನನ್ನು ಬಿಟ್ಟು ತನ್ನನ್ನು ಒಪ್ಪಿ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ಪೀಡಿಸುತ್ತಾನೆ. ಈ ವಾಕ್ಯದ ಸ್ವಾರಸ್ಯ ರಾವಣನ ಆತ್ಮ ಪ್ರಶಂಸೆ ಈ ಒಂದು ಸಾಲಿನಲ್ಲಿ ವ್ಯಕ್ತವಾಗಿದೆ. ಐದನೇ ಪ್ರಶ್ನೆ, ರಘು ತನೂಜನ ಆಯ್ ಆಯು ಪ್ರಾಣಂ ಬರೆಗಂ ಬಾರದಿರು. ಉತ್ತರ, ರಾಮನನ್ನು ಬಿಟ್ಟು ತನ್ನನ್ನು ಒಪ್ಪಿ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ರಾವಣ ಸೀತೆಯನ್ನು ಪೀಡಿಸಿದಾಗ ಸೀತೆ ರಾವಣನನ್ನು ಈ ರೀತಿ ಪ್ರಾರ್ಥಿಸುತ್ತಾಳೆ. ತನಗೆ ಬಹುರೂಪಿಣಿ ವಿದ್ಯೆ ಸಾಧಿತವಾಗಿದ್ದು ಇನ್ನು ನನಗೆ ಯಾವುದೇ ಪ್ರತಿಪಕ್ಷವೇ ಇಲ್ಲ ಎಂದು ಸೀತೆಯ ಎದುರಿನಲ್ಲಿ ಹೇಳಿದ ರಾವಣ ಇನ್ನಾದರೂ ರಾಮನನ್ನು ಬಿಟ್ಟು ತನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ಪೀಡಿಸಿದಾಗ ಸೀತೆ ದುಃಖಿತಳಾಗಿ ರಾವಣನಲ್ಲಿ ಬೇಡಿಕೊಳ್ಳುತ್ತಾ ತನಗೆ ಕರುಣೆ ತೋರಬೇಕೆಂಬ ಮನಸ್ಸಿದ್ದರೆ ಯುದ್ಧದಲ್ಲಿ ರಾಮನ ಆಯಸ್ಸು ಪ್ರಾಣದ ವಿಷಯಕ್ಕೆ ಬಾರದಿರು ಎಂದು ಕೇಳಿಕೊಳ್ಳುತ್ತಾಳೆ. ಈ ವಾಕ್ಯದ ಸ್ವಾರಸ್ಯ ಸೀತೆಯ ಪತಿಭಕ್ತಿಗೆ ಈ ಸಾಲು ಸಾಕ್ಷಿಯಾಗಿದೆ. ಆರನೇ ಮತ್ತು ಏಳನೇ ಪ್ರಶ್ನೆಗಳಿಗೆ ಉತ್ತರ ಒಂದೇ ಉತ್ತರವನ್ನ ಬರೀಬಹುದು. ಕದಡಿದ ಸಲಿಲಂ ತಿಳಿವಂದದೆ ಮತ್ತು ಏಳನೇ ಪ್ರಶ್ನೆ ಉದಾತ್ತನುಳ್ ಪುಟ್ಟದಲ್ತೆ ನೀಲಿ ರಾಗಂ. ನೋಡಿ, ಇವೆರಡೂ ಪ್ರಶ್ನೆಗಳಿಗೂ ಸಹ ಒಂದೇ ಉತ್ತರವನ್ನ ಬರೆಯಬಹುದು. ಸೀತೆಯ ಮೇಲೆ ರಾವಣನಿಗೆ ವೈರಾಗ್ಯ ಮೂಡಿದ ಸ್ಥಿತಿಯನ್ನ ಕವಿ ವರ್ಣಿಸುವ ಸಂದರ್ಭದಲ್ಲಿ ಈ ಸಾಲು ಮೂಡಿಬಂದಿದೆ.
ಸೀತೆ ಮೂರ್ಛಿತಳಾಗಿ ಧರೆಗೆ ಒರಗಿದಾಗ ರಾವಣನಿಗೆ ಇದ್ದಕ್ಕಿದ್ದ ಹಾಗೆ ಆಕೆಯ ಬಗ್ಗೆ ಅನುಕಂಪ ಮೂಡಿ ಆಕೆಯ ವಿಚಾರದಲ್ಲಿ ತಾನು ಪಾಪವೆಸಗಿದೆ ಎಂದು ತನ್ನನ್ನು ತಾನು ನಿಂದಿಸಿಕೊಳ್ಳುತ್ತಾನೆ. ಕದಡಿ ಹೋದ ನೀರು ತನ್ನಿಂದ ತಾನೇ ತಿಳಿಯಾಗುವ ರೀತಿಯಲ್ಲಿ ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿ ಪರಿವರ್ತನೆಯ ಕಡೆ ಮುಖ ಮಾಡುತ್ತಾನೆ. ಈ ಸಂದರ್ಭದಲ್ಲಿ ಶ್ರೇಷ್ಠನಾದವನಲ್ಲಿ ಪವಿತ್ರವಾದ ಪ್ರೀತಿ ಮೊಳಕೆಯೊಡೆಯದೇ ಇರಲು ಸಾಧ್ಯವೇ ಎಂದು ಕವಿ ವರ್ಣಿಸು ವರ್ಣನೆ ಮಾಡುತ್ತಾನೆ. ಸ್ವಾರಸ್ಯ: ಅಂತರಂಗದಲ್ಲಿ ಕರುಣೆ ಹುಟ್ಟಿದ ವ್ಯಕ್ತಿಯಲ್ಲಿ ಕಂಡುಬರುವ ಪರಿವರ್ತನೆಯನ್ನು ಈ ಹೋಲಿಕೆ ಅತ್ಯಂತ ಸಮರ್ಥ ರೀತಿಯಲ್ಲಿ ಸೆರೆಹಿಡಿದಿದೆ ಎಂದೇಳಬಹುದು. ಎಂಟನೇ ಪ್ರಶ್ನೆ, ಅಪೇಕ್ಷಿಸುವೆನೆ ಗುಣಹಾನಿಯನು ಇನ್ ಗುಣಹಾನಿಯನು ಎನ್ನ ಪಾಪದಿಂದ. ಅಪೇಕ್ಷಿಸುವೆನೆ ಗುಣಹಾನಿಯನು ಎನ್ನ ಪಾಪದಿಂದ. ಸೀತೆಯ ಬಗ್ಗೆ ಉತ್ತರವಾಗಿ ಸೀತೆಯ ಬಗ್ಗೆ ತಾನೆಷ್ಟು ದೃಢವಾದ ರೀತಿಯಲ್ಲಿ ವೈರಾಗ್ಯ ತಾಳಿರುವೆ ಎಂದು ರಾವಣ ತನ್ನ ಆಪ್ತ ಜನರಿಗೆ ಹೇಳುವ ಸಂದರ್ಭದಲ್ಲಿ ಈ ಸಾಲು ಮೂಡಿಬಂದಿದೆ. ಸೀತೆಯ ವಿಚಾರದಲ್ಲಿ ವೈರಾಗ್ಯ ತಾಳಿದ ರಾವಣ ತನ್ನ ದೃಢ ಸಂಕಲ್ಪವನ್ನು ಆಪ್ತ ಜನರಿಗೆ ತಿಳಿಸುತ್ತಾನೆ. ಮಹಾಪತಿವ್ರತೆಯಾದ ಸೀತೆಯು ನನ್ನ ದಿವ್ಯ ಆಭರಣಗಳನ್ನು, ಉಡುಪುಗಳನ್ನು, ಅಂಗ ಸೌಂದರ್ಯವನ್ನು ಒಪ್ಪದೆ ಕೇಚರ ರಾಜಲಕ್ಷ್ಮಿಯನ್ನು ತೃಣಕ್ಕೆ ಸಮಾನವಾಗಿ ಭಾವಿಸಿದಳು. ಹೀಗಿರುವಾಗ ಮೊದಲೇ ಪೌರುಷ ಪ್ರಿಯನಾದ ನಾನು ಇನ್ನೂ ಅವಳನ್ನು ಅಪೇಕ್ಷಿಸುವೆನೆ? ನಾನು ಮಾಡಿದ ಪಾಪದಿಂದ ಗುಣಹಾನಿಯಾಯಿತೆಂದು ಬಗೆಯುತ್ತಾನೆ. ಈ ವಾಕ್ಯದ ಸ್ವಾರಸ್ಯ, ವೈರಾಗ್ಯಪರನಾದ ರಾವಣನ ದೃಢ ಸಂಕಲ್ಪ ಈ ಒಂದು ಸಾಲಿನಲ್ಲಿ ಸುಂದರವಾಗಿ ಮೂಡಿಬಂದಿದೆ. ಒಂಬತ್ತನೇದು, ಕಂದರ್ಪ ವಿಮೋಹದಿಂದ ಅಗಲ್ಚಿದೆ. ಉತ್ತರವಾಗಿ ಸೀತೆಯ ಮೇಲೆ ವೈರಾಗ್ಯ ತಾಳಿದ ರಾವಣ ಪಶ್ಚಾತ್ತಾಪ ಪಡುತ್ತಾ ಈ ಮಾತನ್ನಾಡುತ್ತಾನೆ. ರಾವಣನು ತನ್ನ ಸ್ವಕೀಯ ಆಪ್ತ ಜನರೆದುರು ಪಶ್ಚಾತ್ತಾಪದ ಮಾತುಗಳನ್ನ ಆಡುತ್ತಾ ಸೀತೆಯನ್ನು ಅಪಹರಿಸಿ ಕದಡಿ ಹೋಗಿದ್ದ ತನ್ನ ಮನವೆಂಬ ಕೊಳಲನ್ನು ತಿಳಿಗೊಳಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಈ ನಿಟ್ಟಿನಲ್ಲಿ ಆತ ಪ್ರಾಣ ಪ್ರಿಯರಾದ ಸೀತಾರಾಮರನ್ನು ತನ್ನ ಕಾಮಾಸಕ್ತಿಯ ಕಾರಣದಿಂದ ಅಗಲಿಸಿಬಿಟ್ಟೆ. ಇದು ನನ್ನ ಅವಿವೇಕದ ನಡತೆಯಾಯಿತು. ಇದರಿಂದ ನಾನು ಕುಲದ ಹಿರಿಮೆಗೆ ಕುಂದುಂಟು ಮಾಡಿದೆ ಎಂದು ನೊಂದು ನೀರಾಗುತ್ತಾನೆ. ಈ ಒಂದು ವಾಕ್ಯದ ಸ್ವಾರಸ್ಯ ರಾವಣನ ಪ್ರಾಯಶ್ಚಿತ್ತಕ್ಕೆ ಈ ಸಾಲು ಸಾಕ್ಷಿಯಾಗಿದೆ. ಹತ್ತನೇ ಪ್ರಶ್ನೆ, ರಣಾಗ್ರದೊಳ್ ಪಿಡಿದು ತಂದು ಆಂ ಕೊಟ್ಟಪೆಂ.
ಉತ್ತರ, ತಾನು ಸೀತೆಯನ್ನು ರಾಮನಿಗೆ ಯಾವ ರೀತಿ ಯಾವ ಪರಿಯಲ್ಲಿ ಅಂದ್ರೆ ಯಾವ ರೀತಿಯಲ್ಲಿ ಒಪ್ಪಿಸುತ್ತೇನೆ ಎಂದು ರಾವಣ ನಿರ್ಧಾರ ಪ್ರಕಟಿಸುವ ಸಂದರ್ಭದಲ್ಲಿ ಈ ಸಾಲು ಮೂಡಿಬಂದಿದೆ. ಸೀತೆಯನ್ನು ರಾಮನಿಗೆ ಒಪ್ಪಿಸಲು ತೀರ್ಮಾನಿಸಿದ ರಾವಣ ಯಾವ ರೀತಿಯಲ್ಲಿ ತಾನು ಆಕೆಯನ್ನು ರಾಮನಿಗೆ ಒಪ್ಪಿಸುತ್ತೇನೆ ಎಂದು ವಿವರಿಸುತ್ತಾನೆ. ಈಗಲೇ ಸೀತೆಯನ್ನು ರಾಮನಿಗೆ ಒಪ್ಪಿಸಿದರೆ ತನಗಿರುವ ಪರಾಕ್ರಮಕ್ಕೆ, ಅಧಿಕ ಸಾಮರ್ಥ್ಯಕ್ಕೆ, ವೀರತ್ವಕ್ಕೆ, ಬಿರುದುಗಳಿಗೆ ಅಪಕೀರ್ತಿ ಬರುತ್ತದೆ. ಹಾಗಾಗಬಾರದೆಂದರೆ ತಾನು ರಣರಂಗದಲ್ಲಿ ಪೌರುಷದಿಂದ ಹೋರಾಡಿ ಎರಡೂ ಬಣಗಳಿಂದ ಹೊಗಳಿಕೆಗೆ ಪಾತ್ರನಾಗಿ ರಾಮ ಲಕ್ಷ್ಮಣರನ್ನು ರಣರಂಗದಲ್ಲಿ ವೀರತರನ್ನಾಗಿ ಮಾಡಿ ಸೆರೆ ಹಿಡಿದು ತಂದು ಆ ನಂತರ ಸೀತೆಯನ್ನು ಅವನಿಗೆ ಒಪ್ಪಿಸಬೇಕೆಂದು ಅಂದ್ರೆ ರಾಮನಿಗೆ ಒಪ್ಪಿಸಬೇಕೆಂದು ಯೋಚಿಸುತ್ತಾ ಈ ಮಾತನ್ನು ಹೇಳುತ್ತಾನೆ. ಈ ವಾಕ್ಯದ ಸ್ವಾರಸ್ಯ, ತನ್ನ ವ್ಯಕ್ತಿ ಧರ್ಮಕ್ಕೆ ಅನುಸಾರವಾಗಿ ನಡೆದುಕೊಂಡು ಛಲದಿಂದಲೇ ಹೋರಾಡಿ ಸೀತೆಯನ್ನು ರಾವನಿಗೆ ರಾಘವನಿಗೆ ಒಪ್ಪಿಸುವ ರಾವಣನ ಈ ಮಾತಿನಲ್ಲಿ ಕ್ಷಾತ್ರ ಧರ್ಮ ವ್ಯಕ್ತವಾಗುತ್ತದೆ, ಅಂದ್ರೆ ಕ್ಷತ್ರಿಯ ಧರ್ಮ ವ್ಯಕ್ತವಾಗುತ್ತದೆ. ಹನ್ನೊಂದನೇ ಪ್ರಶ್ನೆ, ಇವು ಹೆಚ್ಚುವರಿ ಪ್ರಶ್ನೆಗಳು. ಮಾನಿನಿಗೆ ಇನಿತು ದುಃಖಮಂ ಪುಟ್ಟಿಸಿದೆ. ಉತ್ತರ, ಸೀತೆಯನ್ನು ಅಪಹರಿಸಿ ತಂದು ತಾನೆಂತ ತಪ್ಪು ಮಾಡಿದೆ ಎಂದು ರಾವಣ ಪಶ್ಚಾತ್ತಾಪ ಪಡುತ್ತಾ ಈ ಮಾತನ್ನ ಆಡುತ್ತಾನೆ. ಕಾಮ ವ್ಯಾಮೋಹದಿಂದ ಸೀತೆಯನ್ನು ರಾಮನಿಂದ ಅಗಲಿಸಿ ತಂದು ಆಕೆಗೆ ತೀವ್ರ ದುಃಖವನ್ನು ಉಂಟು ಮಾಡಿದೆ ಎಂದು ರಾವಣ ತನ್ನ ಜನರೆದುರು ಬಿಚ್ಚು ಮನಸ್ಸಿನಿಂದ ಹೇಳಿಕೊಳ್ಳುತ್ತಾನೆ. ಸೀತೆಗೆ ಸೀತೆ ತನಗೆ ಒಲಿದೇ ಒಲಿಯುತ್ತಾಳೆ ಎಂಬ ಅಹಮ್ಮಿನಿಂದ ಅಪಹರಿಸಿ ತಂದ ರಾವಣನಿಗೆ ತನ್ನ ಭ್ರಮೆ ಅಳಿದಾಗ ಕೇವಲ ಕಾಮಾಸಕ್ತಿಯ ನೆಪದಿಂದ ಈ ರೀತಿ ನಡೆದುಕೊಂಡೆನೆಂದು, ಇದರಿಂದ ಕೆಟ್ಟ ಜಯದ ಜಯಭೇರಿಯ ಧ್ವನಿ ಸುತ್ತಲೂ ಮೊಳಗುತ್ತಿದೆ ಎಂದು ವ್ಯಥೆಪಡುತ್ತಾನೆ. ಈ ವಾಕ್ಯದ ಸ್ವಾರಸ್ಯ, ಮಾನಿನಿ ಅಂದ್ರೆ ಸ್ತ್ರೀ, ಅಂದ್ರೆ ತಾನು ಮಾಡಿದ ತಪ್ಪನ್ನು ಕುರಿತು ಆತ್ಮ ವಿಮರ್ಶೆ ಮಾಡಿಕೊಳ್ಳುವ ರೀತಿಯಲ್ಲಿ ರಾವಣನ ಈ ಮಾತು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ಹನ್ನೆರಡನೇ ಪ್ರಶ್ನೆ, ಕೃತಾಂತ ಜಿಹ್ವೆ ಪೊಡಕರಿಸುವ ಓಲ್. ಕೃತಾಂತ ಜಿಹ್ವೆ ಪೊಡಕರಿಸುವ ಓಲ್. ಇದಕ್ಕೆ ಉತ್ತರವಾಗಿ, ರಾವಣನ ದೃಢಚಿತ್ತದ ತಪೋಸಾಧನೆಗೆ ಬಹುರೂಪಿಣಿ ಎಂಬ ವಿದ್ಯೆ ಒಲಿದು ಬಂದ ಪರಿಯನ್ನ ಕವಿ ಚಿತ್ರಿಸುವ ಸಂದರ್ಭದಲ್ಲಿ ಈ ಸಾಲು ಮೂಡಿಬಂದಿದೆ. ರಾವಣನು ಧ್ರುವ ಮಂಡಲದಂತೆ ಕದಲದೆ ಮನಸ್ಸನ್ನು ನಿಗ್ರಹಿಸಿಕೊಂಡು ದಿವ್ಯ ಮಂತ್ರಗಳನ್ನು ಪಠಿಸುತ್ತಾ ವಿದ್ಯೆಗಾಗಿ ಪ್ರಾರ್ಥಿಸಿದಾಗ ಬಹುರೂಪಿಣಿ ಎಂಬ ವಿದ್ಯೆಯು ಮುಂಗಾರಿನ ಸಿಡಿಲಿ ಸಿಡಿಲ ಆರ್ಭಟವನ್ನು ಮೀರಿಸುವ ರೀತಿಯಲ್ಲಿ ಯಮನ ನಾಲಿಗೆ ಅಲುಗಾಡುತ್ತಾ ಬಂದಿರುವುದೇನೋ ಎನ್ನುವ ರೀತಿಯಲ್ಲಿ ಪ್ರತ್ಯಕ್ಷವಾಗಿ ಅವನೆದುರು ಕೈಚಾಚಿ ನಿಂತು ಆಜ್ಞೆ ಮಾಡು ಎಂದು ಕೇಳಿಕೊಂಡಿತೆಂದು ಕವಿ ಅಮೋಘ ಕಲ್ಪನೆ ಮಾಡುತ್ತಾನೆ. ಸ್ವಾರಸ್ಯ, ಕವಿಯ ಈ ಹೋಲಿಕೆ ಅವನ ಔಚಿತ್ಯ ಪ್ರಜ್ಞೆಗೆ ಸಾಕ್ಷಿಯಾಗಿದೆ ಹಾಗೂ ಬಹುರೂಪಿಣಿ ವಿದ್ಯೆಯ ಆರ್ಭಟವನ್ನು ಕಾಣಬಹುದು.
ಎರಡನೇ ಮೇನ್ನಲ್ಲಿ ಒಂದು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ರಾವಣನು ಯಾವ ರೀತಿ ಚಲಿಸದೇ ಇದ್ದನು? ಉತ್ತರ, ರಾವಣನು ಧ್ರುವ ಮಂಡಲದಂತೆ ಚಲಿಸದೇ ಇದ್ದನು. ಎರಡನೇ ಪ್ರಶ್ನೆ, ರಾವಣನ ಎದುರಿಗೆ ಪ್ರತ್ಯಕ್ಷವಾದ ವಿದ್ಯಾದೇವತೆ ಯಾರು? ಉತ್ತರ, ಬಹುರೂಪಿಣಿ ಎಂಬ ವಿದ್ಯಾದೇವತೆಯು ರಾವಣನ ಎದುರು ಪ್ರತ್ಯಕ್ಷವಾಯಿತು. ಮೂರನೇ ಪ್ರಶ್ನೆ, ಯಾರನ್ನು ತಾನು ಕೊಲ್ಲುವುದಿಲ್ಲ ಎಂದು ವಿದ್ಯಾದೇವತೆ ಹೇಳಿತು? ಉತ್ತರ, ರಾಮ ಲಕ್ಷ್ಮಣರನ್ನು ತಾನು ಕೊಲ್ಲುವುದಿಲ್ಲ ಎಂದು ವಿದ್ಯಾದೇವತೆ ಹೇಳಿತು. ನಾಲ್ಕನೇ ಪ್ರಶ್ನೆ, ಮಯ ತನೂಜೆ ಎಂದರೆ ಯಾರು? ತನೂಜೆ ಅಂದ್ರೆ ಮಗಳು. ಮಯನ ಮಗಳಾದ ಮಂಡೋದರಿಯನ್ನು ಮಯ ತನೂಜೆ ಎಂದು ಕರೆಯುವರು. ಐದನೇ ಪ್ರಶ್ನೆ, ರಾವಣನು ಮಹಾಪೂಜೆಯನ್ನು ಎಲ್ಲಿ ಸಲ್ಲಿಸಿದನು? ಉತ್ತರ, ರಾವಣನು ಶಾಂತಿ ಜಿನ ಭವನದೊಳಗೆ ಮಹಾಪೂಜೆಯನ್ನು ಸಲ್ಲಿಸಿದನು. ಆರನೇ ಪ್ರಶ್ನೆ, ಸೀತೆಯನ್ನು ರಾವಣ ಎಲ್ಲಿ ಇರಿಸಿದ್ದನು? ಉತ್ತರ, ಸೀತೆಯನ್ನು ರಾವಣ ಪ್ರಮದ ವನದಲ್ಲಿ ಇರಿಸಿದ್ದನು. ಏಳನೇ ಪ್ರಶ್ನೆ, ರಾವಣನ ಆಗಮನವನ್ನು ಸೀತೆಗೆ ತೋರಿಸಿದವರು ಯಾರು? ರಾವಣನ ಆಗಮನವನ್ನು ಸೀತೆಗೆ ತೋರಿಸಿದವರು ಕೇಚರ ಸ್ತ್ರೀಯರು, ಅಂದ್ರೆ ರಾಕ್ಷಸ ಸ್ತ್ರೀಯರು. ಎಂಟನೇ ಪ್ರಶ್ನೆ, ಸೀತೆ ಯಾವುದನ್ನು ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು? ಸೀತೆ ರಾವಣನ ರೂಪವನ್ನು, ರಾವಣನ ರಾವಣನ ಸಮಸ್ತ ಆಸ್ತಿಯನ್ನ, ಸಂಪತ್ತನ್ನ ಹುಲ್ಲಿಗೆ ಸಮಾನವೆಂದು ಭಾವಿಸಿದಳು. ಸೀತೆ ರಾವಣನನ್ನು ಏನೆಂದು ಬೇಡಿಕೊಂಡಳು? ಸೀತೆಯು ರಾವಣನನ್ನು ತನ್ನ ಮೇಲೆ ಕರುಣೆ ತೋರುವೆಯಾದರೆ ಯುದ್ಧದಲ್ಲಿ ರಘುರಾಮನ ಆಯು ಪ್ರಾಣದವರೆಗೆ ಬರಬೇಡ ಎಂದು ಬೇಡಿಕೊಂಡಳು. ಹತ್ತನೇ ಪ್ರಶ್ನೆ, ರಾವಣನಿಗೆ ಯಾರ ಬಗ್ಗೆ ವೈರಾಗ್ಯ ಮೂಡಿತು? ರಾವಣನಿಗೆ ಸೀತೆಯ ಬಗ್ಗೆ ವೈರಾಗ್ಯ ಮೂಡಿತು. ಹನ್ನೊಂದನೇ ಪ್ರಶ್ನೆ, ವಿಭೀಷಣ ಯಾರು? ವಿಭೀಷಣ ರಾವಣನ ತಮ್ಮ. ಸೌಮಿತ್ರಿ ಎಂದರೆ ಯಾರು? ಸೌಮಿತ್ರಿ ಅಂದ್ರೆ ಲಕ್ಷ್ಮಣ, ಅಂದ್ರೆ ಸುಮಿತ್ರೆಯ ಮಗನಾದ ಲಕ್ಷ್ಮಣ. ಹದಿಮೂರನೇ ಪ್ರಶ್ನೆ, ಯಾವಾಗ ಸೀತೆಯನ್ನು ರಾಮ್ ರಾಮನಿಗೆ ಕೊಡುವೆನೆಂದು ರಾವಣನು ಯೋಚಿಸುತ್ತಾನೆ? ಉತ್ತರ, ಯುದ್ಧದಲ್ಲಿ ರಾಮನನ್ನು ಸೆರೆ ಹಿಡಿದು ತಂದು ಆ ನಂತರ ಅವನಿಗೆ ಸೀತೆಯನ್ನು ಕೊಡುವೆನೆಂದು ರಾಮ ರಾವಣ ಯೋಚಿಸುತ್ತಾನೆ. ಇದು ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಉತ್ತರ ವಿವರಣೆಯ ಭಾಗ ಒಂದು. ನನ್ನ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಉತ್ತರ ವಿವರಣೆಯ ಭಾಗ ಎರಡರಲ್ಲಿ ನಾನು ಎರಡು ಮೂರು ವಾಕ್ಯದ ಪ್ರಶ್ನೆಗಳು ಹಾಗೂ ಐದಾರು ವಾಕ್ಯದ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ನಾನು ನಿಮ್ಮ ಮುಂದೆ ಬರ್ತೇನೆ. ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಸಹ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ತೇನೆ ವಿದ್ಯಾರ್ಥಿಗಳೇ. ಧನ್ಯವಾದಗಳು. ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ವಿಡಿಯೋಗಾಗಿ, ಹಾಗೂ ಈ ಒಂದು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.